Dengue ಎಂಬುದು ಸೊಳ್ಳೆಯಿಂದ ಹರಡುವ ಕಾಯಿಲೆಯಾಗಿದ್ದು, ಇದು ಪ್ರಪಂಚದ ಉಷ್ಣವಲಯ ಮತ್ತು ಉಪ ಉಷ್ಣವಲಯದ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿದೆ. ಕರ್ನಾಟಕದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಡೆಂಗ್ಯೂ ಜ್ವರದ ಕೇಸ್ಗಳು ಪತ್ತೆಯಾಗಿವೆ. ಈಗಾಗಲೇ ಈ ಡೆಂಗ್ಯೂ ಜ್ವರದಿಂದ ರಾಜ್ಯದಲ್ಲಿ ಆರು ಜನರು ಸಾವನ್ನಪ್ಪಿದ್ದಾರೆ. ಮಳೆಗಾಲದ ವಾತಾವರಣ, ಡೆಂಗ್ಯೂ ಜ್ವರದ ಕಾವು ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಈ ಡೆಂಗ್ಯೂ ಜ್ವರದ ಭಯದಲ್ಲಿ ನಾರ್ಮಲ್ ಫೀವರ್ ಇರೋರು ಕೂಡ ಭಯ ಪಡೋ ರೀತಿ ಆಗಿದೆ. ಡೆಂಗ್ಯೂನೇ ಇರಬಹುದೇನೋ ಅನ್ನುವ ಆತಂಕ. ಯಾಕೆ ಈ ರೀತಿ ಆತಂಕ ಅಂದರೆ, ಪರ್ಟಿಕ್ಯುಲರ್ ಆಗಿ ಈ ಡೆಂಗ್ಯೂ ಜ್ವರಕ್ಕೆ ಅಂತಲೇ ಯಾವುದೇ ರೀತಿಯ ವ್ಯಾಕ್ಸಿನ್ ಇಲ್ಲ, ಇದೇ ಕಾರಣ. ಈ ಡೆಂಗ್ಯೂ ಜ್ವರದ ಲಕ್ಷಣಗಳೇನು, ಹೇಗೆ ಈ ಡೆಂಗ್ಯೂ ಜ್ವರ ಹರಡುತ್ತೆ ಮತ್ತು ಇದಕ್ಕೆ ಬೇಕಾದ ಚಿಕಿತ್ಸಾ ವಿಧಾನಗಳನ್ನು ನಾವು ತಿಳಿದುಕೊಂಡ್ರೆ ಒಳ್ಳೆಯದು. ಮೊದಲನೇದಾಗಿ, ಈ ಡೆಂಗ್ಯೂ ಜ್ವರ ಹೇಗೆ ಹರಡುತ್ತೆ? ಸೋಂಕಿತ ಸೊಳ್ಳೆಗಳ ಕಡಿತದಿಂದ ಡೆಂಗ್ಯೂ ಜ್ವರ ಒಬ್ಬರಿಂದ ಒಬ್ಬರಿಗೆ ಹರಡುತ್ತಾ ಹೋಗುತ್ತೆ. ಪ್ರಾಥಮಿಕವಾಗಿ ಹರಡುವ ವಾಹಕ ಅಂದರೆ ಈಡಿಸ್ ಈಜಿಪ್ಟಿ ಸೊಳ್ಳೆ. ಸೊಳ್ಳೆಗಳಿಂದ ಹರಡುತ್ತೆ. ಸೊ ಹಾಗಾಗಿ ನಾವು ಸೊಳ್ಳೆಗಳಿಂದ ಎಚ್ಚರಿಕೆಯಾಗಿ ಇರಬೇಕಾಗುತ್ತೆ. ಸೊಳ್ಳೆಗಳು ಬರದಂತೆ ನೋಡಿಕೊಳ್ಬೇಕಾಗುತ್ತೆ. ಮತ್ತು ಡೆಂಗ್ಯೂ ಜ್ವರದ ಲಕ್ಷಣಗಳು: ಅಧಿಕ ಜ್ವರ ನೂರ ನಾಲ್ಕು ಡಿಗ್ರಿ, ತೀವ್ರವಾದಂತಹ ತಲೆನೋವು, ಸ್ನಾಯು ನೋವು, ವಾಕರಿಕೆ, ವಾಂತಿ, ಕಣ್ಣುಗುಡ್ಡೆಗಳ ಕೆಳಭಾಗದಲ್ಲಿ ನೋವು, ದದ್ದುಗಳು. ಈ ಎಲ್ಲ ರೋಗ ಲಕ್ಷಣಗಳು ಸೋಂಕಿಗೆ ಒಳಗಾದ ನಂತರದ ದಿನಗಳಲ್ಲಿ ಬರುವಂಥದ್ದು. ಇನ್ನು ಎರಡನೇ ಬಾರಿಗೆ ಡೆಂಗ್ಯೂ ಜ್ವರಕ್ಕೆ ಒಳಗಾದವರಲ್ಲಿ ಯಾವ ರೀತಿಯ ರೋಗ ಲಕ್ಷಣಗಳು ಇರ್ತವೆ ಅಂತ ಅಂದರೆ, ತೀವ್ರವಾದ ಹೊಟ್ಟೆ ನೋವು, ನಿರಂತರ ವಾಕರಿಕೆ, ಉಸಿರಾಟದ ತೊಂದರೆ, ಮೂಗಿನ ರಕ್ತಸ್ರಾವ, ಅತಿಯಾದ ಆಯಾಸ, ಈ ರೀತಿಯಾದಂತಹ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಇನ್ನು ಈ ಡೆಂಗ್ಯೂ ಜ್ವರ ಮಕ್ಕಳಿಗೆ ಬಂದರೆ ತುಂಬಾನೇ ಕಷ್ಟ ಆಗುತ್ತೆ, ವಯಸ್ಸಾದ ವೃದ್ಧರಿಗೆ ಬಂದರೆ ತುಂಬಾನೇ ಕಷ್ಟ. ಯಾಕೆಂದರೆ ಅವರಲ್ಲಿ ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಇರುತ್ತೆ. ಸೊ ಹಾಗಾಗಿ ಕಷ್ಟ ಆಗುತ್ತೆ. ಅದೇ ರೀತಿ ಒಂದು ಟೈಮ್ ಆಗಲೇ ಡೆಂಗ್ಯೂ ಹೊಂದಿದ್ದು ಮತ್ತೆ ಆ ವ್ಯಕ್ತಿಗಳು ಸೋಂಕಿಗೆ ಒಳಗಾಗಿದ್ದರೆ ಅವರು ತೀವ್ರವಾದ ಡೆಂಗ್ಯೂ ಅಪಾಯವನ್ನು ಹೊಂದುತ್ತಾರೆ. ನಾವು ಈ ಡೆಂಗ್ಯೂನ ಹೇಗೆ ತಡೆಗಟ್ಟೋದು?
ಅಂದರೆ ನಾನು ಆಗ್ಲೇ ಹೇಳ್ದಾಗೆ ಸೊಳ್ಳೆಗಳ ನಿಯಂತ್ರಣ, ಸೊಳ್ಳೆ ನಿವಾರಕಗಳನ್ನು ಬಳಸುವುದರ ಮೂಲಕ ಸೊಳ್ಳೆಗಳನ್ನು ನಿಯಂತ್ರಿಸಬಹುದು. ನಮ್ಮನ್ನು ನಾವು ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳದೆ ರಕ್ಷಿಸಿಕೊಳ್ಳುವುದು. ಈ ಡೆಂಗ್ಯೂ ಜ್ವರ ಬಂದರೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗುತ್ತೆ. ನಾವು ಪ್ಲೇಟ್ಲೆಟ್ಸ್ಗಳು ಕಡಿಮೆ ಆಗದೇ ಇರುವ ಹಾಗೆ ನೋಡಿಕೊಳ್ಬೇಕು. ಕಿವಿ ಹಣ್ಣು ತಿಂದರೆ ಉತ್ತಮ. ಪರಂಗಿ ಹಣ್ಣು ಅಥವಾ ಪರಂಗಿ ಹಣ್ಣಿನ ಎಲೆಯ ಜ್ಯೂಸ್ ಕುಡಿಯೋದ್ರಿಂದ ಒಳ್ಳೆಯದು. ಈ ಡೆಂಗ್ಯೂ ಜ್ವರ ಬಂದಿರುವವರು ಬಿಸಿ ನೀರನ್ನು ಕುಡಿಬೇಕು. ನಾರ್ಮಲ್ ಡೆಂಗ್ಯೂ ಜ್ವರ ಬಂದಿದೆ ಅಂತಲೇ ಅಲ್ಲ, ಈ ಈಗಿನ ವಾತಾವರಣಕ್ಕೆ ಬಿಸಿ ನೀರನ್ನು ಕುಡಿಯೋದೇ ಉತ್ತಮ. ಮತ್ತು ಅತಿ ಹೆಚ್ಚು ನೀರನ್ನು ಕುಡಿಯೋದು ಒಳ್ಳೆಯದು. ನಮ್ಮ ಬಾಡಿ ಹೈಡ್ರೇಟೆಡ್ ಆಗಿ ಇರಬೇಕು. ಆ ಅದೇ ರೀತಿ ಹೆಚ್ಚಾಗಿ ವಿಶ್ರಾಂತಿಯನ್ನು ಪಡೆಯಬೇಕು. ಆರೋಗ್ಯದ ಬಗ್ಗೆ ಮಾನಿಟರಿಂಗ್ ಮಾಡ್ತಾ ಇರಬೇಕು. ಡಾಕ್ಟರ್ ಸಜೆಷನ್ಸ್ ಜೊತೆಗೆ ನಾವು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಮತ್ತು ಸೊಳ್ಳೆಗಳಿಂದ ತಪ್ಪಿಸಿಕೊಳ್ಳಲು ಸೊಳ್ಳೆ ಪರದೆಗಳು, ನಿವಾರಕಗಳು, ಉದ್ದ ತೋಳಿನ ಬಟ್ಟೆಗಳನ್ನು ಧರಿಸಿ. ಯಾರಿಗೂ ಡೆಂಗ್ಯೂ ಬರೋದು ಬೇಡ, ಯಾರೂ ಆತಂಕ ಪಡೋದು ಬೇಡ. ಆದರೆ ಎಲ್ಲರೂ ಮುನ್ನೆಚ್ಚರಿಕೆಯಿಂದ ಇರೋಣ.